ಶರಣ್ರಿ ಎಲ್ರಿಗೂ. ಎಲ್ಲರೂ ನವರಾತ್ರಿ ಪೂಜೆ ಮಾಡಾಕತ್ತೀರ ಅನ್ಕೊಂಡೀನಿ. ನಾನು ನಮ್ಮ ಮನ್ಯಾಗ ನವರಾತ್ರಿ ಪೂಜೆ ಯಾವ ರೀತಿ ಮಾಡ್ತೀನಿ ಅಂಥೇಳಿ ಹಂಚ್ಕೋಬೇಕನ್ಸ್ತ್ರಿ, ಅದಕ್ಕೆ ಈ ವಿಡಿಯೋ ಮಾಡಾಕತ್ತೇನೆ ರೀ. ನೋಡೋಣ ಬರ್ರಿ ನಾನು ಯಾವ ರೀತಿಯಾಗಿ ನವರಾತ್ರಿ ಪೂಜೆ ಮಾಡ್ತೀನಿ ಅಂಥೇಳಿ. ನಾನಿಲ್ಲಿ ದೇವ್ರ ಫೋಟೋ ಎಲ್ಲ ತೊಳೆದು ಹಂಗೆ ಅದಕ್ಕೆಲ್ಲ ಅರ್ಶಿನ ಕುಂಕುಮ ಇಟ್ಕೊಂಡು ಹಂಗೆ ನಾನು ಇಷ್ಟಪಡ್ತಕ್ಕಂಥ ದೇವರು ಎಲ್ಲಮ್ಮ ತಾಯಿ ಮತ್ತು ಹಂಗೆ ತಮಿಳ್ನಾಡಿನಲ್ಲಿರ್ತಕ್ಕಂಥ ಓಂ ಶಕ್ತಿ ತಾಯಿನ ಅಲಂಕಾರ ಮಾಡಾಕತ್ತೇನೆ ರೀ. ಬೇವಿನ ಸೊಪ್ಪು ಬೇವಿನ ಸೊಪ್ಪು ಮತ್ತು ಶಾವಂತಿಗೆ ಮತ್ತು ರೋಜ್ ಇಟ್ಟು ಅಲಂಕಾರ ಮಾಡಾಕತ್ತೇನೆ ರೀ. ಯಾಕಪ್ಪ ನಾವು ಮತ್ತು ತೊಳಿಬಾರ್ದು, ಒಂಬತ್ತು ದಿನ ಗಂಟ್ಲೆ ಯಾಕೆ ದೇವ್ರ ಫೋಟೋ ತೊಳಿಬಾರ್ದು, ಅರ್ಶಿನ ಕುಂಕುಮ ಇಡಬಾರ್ದು ಅಂತಂದ್ರೆ ನನಗೂ ಹಿಂಗೆ ಯಾರೋ ದೊಡ್ಡೋರು ಹೇಳಿದ್ರಿ, ಒಂಬತ್ತು ದಿನದವ್ರಿಗೆ ದೇವ್ರ ಫೋಟೋ ಆಗಿರ್ಬೋದು ಕಳಶ ಆಗಿರ್ಬೋದು ಮುಟ್ಬಾರ್ದು, ಕದಲಿಸ್ಬಾರ್ದು ಅಂತ ಹೇಳ್ತಾರೆ. ಯಾಕಂದ್ರೆ ಒಂಬತ್ತು ದಿನ ದೇವ್ರನ್ನ ಪಟ್ಟಕ್ಕೆ ಕುಂದರ್ಸಿರ್ತಾರೆ, ಆ ಟೈಮ್ನಾಗ ನಾವು ದೇವ್ರುಗಳನ್ನ ಕದಲಿಸ್ಬಾರ್ದು ಅಂತ ಹೇಳಿ ಇವತ್ತು ಎಲ್ಲನೂ ಶುಚಿಗೊಳಿಸಿ ಒಂಬತ್ತು ದಿನ ಮಾಮೂಲಿ ಅಲಂಕಾರ, ಹೂವಿನ ಅಲಂಕಾರ ಮಾತ್ರ ಮಾಡ್ಬೋದು ಅಂತ ನನಗೂ ದೊಡ್ಡೋರು ಹೇಳಿದ್ದಾರೆ ರೀ. ಹಾಗಾಗಿ ನನಗೆ ಗೊತ್ತಿರೋ ಅಷ್ಟು ವಿಷಯ ನಿಮ್ಮ ಜೊತೆ ಹಂಚ್ಕೊಳತ್. ನಾನು ಅಷ್ಟು ದೊಡ್ಡಕ್ಕಲ್ರಿ ನಿಮ್ಗೆ ಹೇಳೋ ಅಷ್ಟು. ನಿಮ್ಗೆ ಏನಾರ ಪರ್ಟಿಕ್ಯುಲರಾಗಿ ಆನ್ಸರ್ ಇದಕ್ಕೆ ರೀಸನ್ ಗೊತ್ತಿದ್ರೆ ನನಗೂ ಹೇಳ್ರಿ ಕಾಮೆಂಟ್ ಮುಖಾಂತರ. ಹಂಗೆ ನಾನಿಲ್ಲಿ ನಮ್ಮ ಕಡೆ ಉತ್ತರ ಕರ್ನಾಟಕ ಗಟ್ಟ ಮತ್ತು ಸಸಿ ಅಂತ ಹಾಕ್ತೀವಿ ರೀ. ನಾನಿಲ್ಲಿ ಸಸಿ ಹಾಕಾತೇನೆ ರೀ. ನಮ್ಮ ಮನ್ಯಾಗ ಸಸಿ ಹಾಕೋ ಪದ್ಧತಿ ಇಲ್ಲ, ಆದರೂ ನಾ ಹಾಕಾತೇನೆ ರೀ. ಇಲ್ಲಿ ಒಂದು ಮಣ್ಣಿಂದ ಪ್ಲೇಟ್ ತೊಗೊಂಡು ಅದ್ರೊಳಗೆ ಮಣ್ಣು ಕೆಂಪು ಮಣ್ಣು ಸಿಕ್ತ್ರಿ ನನಗೆ, ನಾನು ಕೆಂಪು ಮಣ್ಣು ಹಾಕಿ ಗೋಧಿ ಹಾಕಾತೇನೆ ರೀ. ನಮ್ಮ ಮನ್ಯಾಗ ಗಟ್ಟ ಸಸಿ ಇಲ್ಲ, ಯಾಕಂದ್ರೆ ರೀ ನಮ್ಮ ನಮ್ಮ ಮನ್ಯಾಗ ನಮ್ಮ ಅತ್ತೆ ಮಾವರು ಆ ಪದ್ಧತಿ ಇಲ್ಲ ರೀ. ನಮ್ಮ ಅತ್ತೆ ಮಾವ್ರ ಮನ್ಯಾಗ ನನಗೆ ಇಲ್ಲಿ ಬನ್ನಿ ಕೊಡಾಕ ಬನ್ನಿ ಮರ ಇಲ್ಲ ಹಬ್ಬದ ದಿನ ಅಂಥೇಳಿ ನಾನು ಈ ಸಸಿನ ಹಾಕಾಕತ್ತೇನೆ ರೀ. ಹಂಗೆ ನಾನಿಲ್ಲಿ ಅಖಂಡ ದೀಪ ಹಚ್ಚುನು ಅಂತೇಳಿ ಕಾಮಾಕ್ಷಿ ದೀಪನ ಇಲ್ಲಿ ಶುಚಿಗೊಳಿಸಿ ಅದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ರೆಡಿ ಮಾಡ್ಕೊಳಕತ್ತೇನೆ ರೀ. ಒಂಬತ್ತು ದಿನ ಆ ದೀಪ ಶಾಂತ ಆಗದೆ ಇರೋ ಥರ ನೋಡ್ಕೋಬೇಕು ಅಂತ ನನ್ನ ಆಸೆ ರೀ. ಆ ದೇವ್ರ ಹತ್ರ ಕೂಡ ಅದೇ ಕೇಳ್ಕೊಳತ್ತೇನೆ ರೀ, ಅದು ಶಾಂತ ಆಗದೆ ಇರೋ ಥರ ಕಾಪಾಡಪ್ಪ ಅಂತೇಳಿ. ಹಂಗೆ ನಾನು ಈ ಕಡೆ ಯಾವಾಗೂ ರೆಗ್ಯುಲರಾಗಿ ಹಚ್ಚುವಂಥ ಮನೆಯೊಳಗೆ ಉಪ್ಪಿನ ದೀಪ ಮಣ್ಣಿನ ಹಂಟಿ ಒಳಗೆ ಹಚ್ತೇನೆ ರೀ. ಅದನ್ನು ಕೂಡ ಈ ಕಡೆ ರೆಡಿ ಮಾಡ್ಕೊಂಡ್ರಿ ಎಣ್ಣೆ ಬತ್ತಿ ಹಾಕಿ. ಹಂಗೆ ಈ ಕಡೆ ನಾನು ದೀಪ ಹಚ್ಚಿದ ಮೇಲೆ ದೇವ್ರಿಗಂಥೇಳಿ ಎಡಿಗೆ ಏನಪ್ಪ ಮೊಸರನ್ನ ಮಾಡಿದ್ದೇನೆ ರೀ. ಇನ್ನೊಂದು ವಿಷಯ ಏನಂದರೆ, ಎಲ್ಲರೂ ನೀವು ದೀಪ ಹಚ್ಚಿದ ಮೇಲೆ ಕೆಲವೊಬ್ರು ಏನು ಮಾಡ್ತೀರಂದ್ರೆ ಊದಿನ ಕಡ್ಡಿನ ದೀಪಕ್ಕೆ ಹಚ್ಚ ಹಿಡುತ್ತೀರಿ. ಹಂಗೆ ಹಿಡಿಯಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಅದು ಶಾಂತ ಆಗೋ ರೀತಿ ಇರ ಶಾಂತ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ರೀ. ನನಗೂ ಯಾರೋ ದೊಡ್ಡೋರು ಹೇಳಿದ್ರಿ ಈ ವಿಷಯ, ಅದಕ್ಕೆ ನಿಮ್ಮ ಜೋಡಿ ಹಂಚ್ಕೊಳತ್ತೇನೆ ರೀ. ಒಂದು ಕಡ್ಡಿ ಬೆಂಕಿ ಪಟ್ಟಣ ಅಂದ್ರೆ ಕೊರ್ದು ಏನೈತಲ್ಲ ಹಚ್ಕೋರಿ, ಅವಾಗ ಚಲೋ ರೀ. ಯಾಕಂದ್ರೆ ಪೂಜೆ ಮಾಡಿ ದೀಪ ಹಚ್ಚಿರ್ತೀವಿ, ಆಗಾರ ಶಾಂತ ಆದ್ರೆ ಮನಸ್ಸಿಗೂ ಬೇಜಾರಾಗ್ತೈತೆ ರೀ. ಹಾಗಾಗಿ ನಾನಿಲ್ಲ ಅದಾದಮೇಲೆ ಆ ಮೊಸರನ್ನ ಮಾಡಿದ್ದೇನ್ರಲ್ಲ ಅದನ್ನು ನೈವೇದ್ಯ ಹಿಡಿಯಾಕತ್ತೇನೆ ರೀ. ಅದಾದಮೇಲೆ ಲಾಸ್ಟಿಗೆ ಊದು ಹಾಕಾಕತ್ತೇನೆ ರೀ. ಊದು ಹಾಕಿ ನಾನು ಆಮೇಲೆ ಅರ್ಶಿನ ಕುಂಕುಮ ತೊಗೊಳಕತ್ ಅರ್ಶಿನ ಕುಂಕುಮ ತೊಗೊತೀನಿ ರೀ. ಯಾಕಂದ್ರೆ ನನಗೂ ಟೈಮ್ ಇಲ್ಲ ರೀ, ಪೂಜೆ ಮಾಡಿ ಮತ್ತು ನಾ ಕೆಲ್ಸಕ್ಕೆ ಹೋಗ್ಬೇಕು. ಹಾಗಾಗಿ ರೀ ನೋಡಿರಿ ನಮ್ಮ ಮನ್ಯಾಗ ನಾ ಯಾವ ರೀತಿ ಪೂಜೆ ಮಾಡೀನಿ ಅಂಥೇಳಿ ಇಷ್ಟ ಆದ್ರೆ ಕಾಮೆಂಟ್ ಮಾಡಿರಿ, ನೀವು ಯಾವ ರೀತಿ ಮಾಡಿದ್ರಿ ಅಂತ ಹೇಳ್ರಿ.